ಸಪ್ರೇಟಾಗಿ ಮನೆ ಮಾಡಿಕೊಂಡು ಇರಲಿಕ್ಕೆ ಆಸೆ ಪಟ್ಟಿದ್ದಾರೆ. ಎಲ್ಲ ಹಳೆಯ ಎಲ್ಲ ದುಃಖನೆಲ್ಲ ಮರೆತು ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ತೀವಿ ಅಂತ ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಮಗಿನ ಮಗುವಿನ ಫ್ಯೂಚರ್ ನೋಡ್ತಾರಂತೆ. ಅದಕ್ಕಾಗಿ ಇಲ್ಲಿ ಕೋರ್ಟಲ್ಲಿ ಅವರಿಗೆ ಒಂದು ಒಳ್ಳೆ ಇದು ಇರಲಿ ಅಂತೇಳಿ ರಿಯೂನಿಯನ್ ಆದಂಗೆ ಒಂದು ಗಾರ್ಲ್ಯಾಂಡ್ ಎಕ್ಸ್ಚೇಂಜ್ ಮಾಡಿಸಿದ್ವಿ.
ಒಂದಾಗಿದೆ.
ಒಂದಾಗಿದೆ. ऐसा जिंदगी करना नहीं नहीं पीना नहीं, घर में वो भी डाला होते, रोज पीते रखो, पेपर में डाला होता है, फोन भी देना नहीं करते। हम्म? कर ले गुजारा। अच्छा बच्चे को बीवी को अच्छे तरीके से देख देख।
ಇನ್ನು ಸ್ವಲ್ಪ ಹಿಂದೆ ಹೋಗಿ ಫೋಟೋಗ್ರಾಫರ್ ಹಿಂದೆ ಹೋಗ್ಬಿಟ್ಟು ಎಲ್ಲಾದ್ರೂ ಪಬ್ಲಿಕ್ ಎಲ್ಲ ಸೇರಿಸಿ ನಾವು ಇರಲಿ. వాళ్ళు అట్లే ఉంటే వచ్చి ఒక ఏడాది చెప్తే భోజనాలు వేపిస్తారు. పేపర్లే ఏ కన్నా ఎట్లయినా ಬರಬೇಕು ಸಾಹೇಬ್ರು ವಿಷಯ. ಹ್ಞೂ.
ಸಾಮಾಜಿಕ ಜೀವನದಲ್ಲಿ ಮದುವೆಗಳನ್ನೋದು ಮದುವೆ ಅನ್ನೋದು ಬಹಳ ಒಂದು ಪವಿತ್ರ ಸಂಬಂಧ. ಆ ಸಂಬಂಧದ ಮೂಲಕ ಕೆಲವರು ಸಣ್ಣ ಪುಟ್ಟ ಏನು ಸಮಸ್ಯೆಗಳು ಬಂದಾಗ ಬೇರೆ ಆಗೋದು ಅದು ಬಹಳ ತಪ್ಪು. ಏನು ನಮ್ಮ ಹಿರಿಯರು ಯಾವ ರೀತಿ ಹೋಗಿದಾರೋ ಅದೇ ರೀತಿ ನಾವು ಸಹ ಒಂದು ಸಾರಿ ಮದುವೆ ಆದರೆ ಗಂಡು ಹೆಣ್ಣಾಗಿ ನಾವು ಶಾಶ್ವತವಾಗಿ ಜೀವನ ಮಾಡಬೇಕು, ಅದು ನಮ್ಮ ನಿಯಮ. ಅದೇ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಒಂದು ಇಬ್ಬರು ಜೋಡಿ ಅವರೊಂದು ಮನಸ್ತಾಪದಿಂದ ಬೇರೆ ಬೇರೆ ಆಗಿದ್ರು. ಇದು ಅಡ್ವೊಕೇಟ್ಲಿಂದ ಮತ್ತು ನ್ಯಾಯಾಲಯ ಕಡೆಯಿಂದ, ಅದೇ ರೀತಿ ಕನ್ಸುಲೇಟರ್ ಕಡೆಯಿಂದ ಎಲ್ಲರ ಒಂದು ಪರಿಶ್ರಮದೊಂದಿಗೆ ಇವತ್ತಿನ ಲೋಕಾದ್ಗೊಂದಿಗೆ ಮತ್ತೊಂದು ಈ ಒಂದು ಮದುವೆ ಸಭಾಂಗಣದಲ್ಲಿ ಇಬ್ಬರಿಗೂ ಸಹ ಪುನಃ ಮದುವೆ ಆಗಿದೆ. ಕೊನೆಯವರೆಗೂ ಸುಖಕರವಾಗಿರಲಿ ಅಂತ ನಾನು ವೈಯಕ್ತಿಕವಾಗಿ ಹಾಗೂ ನ್ಯಾಯಾಲಯದ ಪರವಾಗಿ ಅವರಿಬ್ಬರಿಗೂ ಸಹ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಹೋಗಿ ಒಳ್ಳೆಯದಾಗಲಿ.
ಗಾಳಿಯಂತೆ ಜನರಿಗಾಗಿ, ನಂಬಿಕೆಯ ನ್ಯಾಯ ಎಲ್ಲರಿಗಾಗಿ, ಜೀವಭಾವದ ದೇಶ ಭಾರತ ಎಂಬ ಹಕ್ಕು ನಮ್ಮದು. ಭೇದ ಮಾಡದ ನ್ಯಾಯ ದೇಗುಲ ಎಂಬ ಹಕ್ಕು ನಮ್ಮದು. ನೀಲಿ ಬಾನಿನ ಗಾಳಿಯಲ್ಲಿನ ಉಸಿರ ಹಕ್ಕು ನಮ್ಮದು. Karnataka State Legal Services Authority. ನಮ್ಮ ಅಳಲನ್ನು ಎಲ್ಲೂ ಆಲಿಸುವವರಿಲ್ಲ ಎಂಬ ಚಿಂತೆ ಏಕೆ? ಈಗ ನ್ಯಾಯಾಲಯವೇ ತಾನು ನಡೆದು ಬರುವುದು ನಿಮ್ಮ ಅಂಗಳಕ್ಕೆ. ಅಸಹಾಯಕರಿಗೆ ಸಿಗುವುದು ನ್ಯಾಯ, ನೊಂದವರಿಗೆ ಸಿಗುವುದು ನ್ಯಾಯ, ದುರ್ಬಲರಿಗೆ ಸಿಗುವುದು ನ್ಯಾಯ, ಶೋಷಿತರಿಗೆ ಸಿಗುವುದು ನ್ಯಾಯ. ಜೀವಭಾವದ ದೇಶ ಭಾರತ ಎಂಬ ಹಕ್ಕು ನಮ್ಮದು. ಭೇದ ಮಾಡದ ನ್ಯಾಯ ದೇಗುಲ ಎಂಬ ಹಕ್ಕು ನಮ್ಮದು. ನೀಲಿ ಬಾನಿನ ಗಾಳಿಯಲ್ಲಿನ ಉಸಿರ ಹಕ್ಕು ನಮ್ಮದು. ಹೂವು ಚೆಲ್ಲುವ ಹಾದಿಯಲ್ಲಿಯ ಹಸಿರ ಹಕ್ಕು.
ಮಾತಾಡಿದ್ದು ಒಂದು ತ್ರೀ ಮಂತ್ಸ್ ಬ್ಯಾಕ್. ಇವ್ರ ಹತ್ರ ಏನಿಲ್ಲ ಅಂತ
ಟೋಟಲ್ ಅಮೌಂಟ್ ಎಷ್ಟಿದೆ?
Two lakh forty thousand settle ಆಗಿದೆ, ಟ್ವೆಂಟಿ ತೌಸಂಡ್.
ಟೂ ಲ್ಯಾಕ್ಸ್ ಸಿಕ್ಸ್ಟಿ ಇತ್ತು ಸರ್. ಕೋರ್ಟ್ ಅವರು ಟೂ ಲ್ಯಾಕ್ಸ್ ಫಾರ್ಟಿ ಹೇಳಿದ್ರು. ನಾವು ಹೇಳಿದ್ದಕ್ಕೆ ಅವ್ರು ಒಪ್ಕೊಂಡ್ರು. ಸರಿ ಆಯ್ತು, ಇಪ್ಪತ್ತು ಸಾವಿರ ಇವ ಪ್ರಿನ್ಸಿಪಲ್ ಮೇಲೆ ಪ್ರಿನ್ಸಿಪಲ್ ಮೇಲೆ ಇಪ್ಪತ್ತು ಸಾವಿರ ಬಿಟ್ಟಿದ್ದಾರೆ ಸರ್.
ಪ್ರಿನ್ಸಿಪಲ್ಗೆ ಇವತ್ತು ಒನ್ ಟ್ವೆಂಟಿ ಲೋನ್ ಇರೋದೇ ಟೂ ಸಿಕ್ಸ್ಟಿ.
Total three lakhs eighty
ಪ್ರಿನ್ಸಿಪಲ್ಲೇ two sixty ಇದೆ ಸರ್, ಟೂ ಫಾರ್ಟಿ.
ಲೋನ್ ಮಾಡಿ ತಿಂಗಳ ತಿಂಗಳ ಅಂತ ಹೇಳಿದ್ರು.
ನಾನು ಯಾವಾಗ ಸ್ವಾಮಿ?
ಈಗ ನೀವು ರಾಜಿ ಮಾಡೋರು ಯಾವ ರೀತಿ ಮಾಡ್ತಾರೆ?
ಟ್ವೆಂಟಿ ತೌಸಂಡ್ ಇವತ್ತು ಕೊಟ್ಟು, ಇನ್ನು one lakh twenty thousand six months time ನಾವು ಕೊಟ್ಟಿಲ್ಲ ನೀವು ಲೋನು.
ಇಲ್ಲ ಸ್ವಾಮಿ.
ಸಿಕ್ಸ್ ಮಂತ್ಸ್ ಒಳಗಡೆ ಕೊಡ್ತಾರೆ.
ಅಲ್ಲೆಲ್ಲ ಇಂಟ್ರೆಸ್ಟ್?
ಸ್ವಾಮಿ, ಆಲ್ರೆಡಿ ಟೂ ಇಯರ್ಸ್ ಇಂಟ್ರೆಸ್ಟ್ ಬಿಟ್ಬಿಟ್ಟಿದ್ದೀನಿ.
ಇಂಟ್ರೆಸ್ಟ್ ಹೋಗುತ್ತಲ್ರಿ ಇದು ಒಂದ್ ಲಕ್ಷ.
ಬೇಗ ನಮ್ಮ
ಕೊಡಿ, ಕೊಡಿ, ಕೊಡಿ.
ಎಷ್ಟು ಕೊಡಿ, ಎಷ್ಟು ಕಟ್ಟಿದ್ದೀರಿ ನೀವು?
ನಿಮ್ಮ ಲಿಮಿಟ್ ಏನು ಬಿಡೋಕ್ಕಾದ್ರೆ ನಿಮ್ಮ ಲಿಮಿಟ್ ಏನು ಬಿಡೋಕ್ಕಾದ್ರೆ
ಆಲ್ಮೋಸ್ಟ್ ಎಲ್ಲ ಬಿಟ್ಬಿಟ್ಟಿದ್ದೀನಿ
ಎಷ್ಟು ಕಟ್ಟಿದ್ದೀರಿ ಅಂದಾಜು?
ಒಂದು ಒಂದೂವರೆ ಲಕ್ಷದ ಮೇಲೆ ಕಟ್ಟಿದ್ದೀವಿ.
ಇಲ್ಲ ಸರ್.
ನಾನು
ಇಲ್ಲ ಇಲ್ಲ ಮೇಡಮ್,
ಯಾವ ತರ
ಲೇಬರ್ ಅಕೌಂಟ್ಸ್ ಅಕೌಂಟ್ಸ್ ಬಂದಿದ್ದೀನಿ ನಾನು.
ಇಲ್ಲ.
ಅಲ್ಲ, ಯಾವ ತರ ಕಟ್ಟಿದ್ದೀರಿ?
ಫಿಫ್ಟಿ ಕೊಟ್ಟಿರೋದು.
ಫೈವ್ ಮೆಂಬರ್ಸ್ ಗ್ರೂಪ್ ಹೆಡ್ ಅವ್ರ ವೈಫು, ಅವರು ಒಂದೊಂದು ಚೆಕ್ ಕೊಟ್ಟಿದ್ದು ಇನ್ಸ್ಟ್ರೂಮೆಂಟ್.
ಇಲ್ಲಿ ಬಂದಿದ್ದೀರಮ್ಮ?
ಲ್ಯಾಪ್ಟಾಪ್ ಹೌದಾ?